ವಿಡಿಯೋ ಹಚ್ಚದನ.
Hi hello guys, good morning ಎಲ್ರಿಗೂ.
ಏ ಅಂತಮ್ಮ ಜೋಡೆತ್ತು ಕಾಣೋ.
ಇವ್ ನನ್ನ ಫ್ರೆಂಡು. ಏನು ಒಂದು ಡ್ಯೂಟಿ ಇಲ್ಲ ಏನಿಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದೀವಿ. ಯಾರಿಗಾದ್ರೂ ಯಾವ್ದಾದ್ರು ಗ್ರೂಪಲ್ಲಿ ಡ್ಯೂಟಿ ಇದ್ರಾದ್ರೂ ಹೇಳ್ರಿ. ಇದು ನಾವಿರೋದು ಎಲೆಕ್ಟ್ರಾನಿಕ್ ಸಿಟಿ. ಎಲೆಕ್ಟ್ರಾನಿಕ್ ಸಿಟಿ
ನೋಡ, ಯಾವ ತಗೋಲ್ಲಂದ್ರ ನೀ ಎಂತ ಮೊಬೈಲ್
ನೋಡ್ರಿ, ನನಗ ಬೈಲಕತ್ತಲ್ಲ. ನಾಲ್ಕುನೂರ ಐವತ್ತು ರೂಪಾಯಿದು ಒಂದು ಡ್ಯೂಟಿ ಬಂದೈತಿ,
ತಗೊಂಡ್ ಹೋಗ್ತಾ ಇದೀನಿ.
ತಗೊಂಡು ಹೋಗ್ಬೇಕಂತೇಳಿ ನಾನಿದ್ದೆ. ಯಾ ಅಲ್ಲೇಗೇನು ಹೋಗ್ತೀಯ ಅಂತ ನನ್ನ ಡ್ಯೂಟಿನೂ ಬಿಡಿಸ್ದೆ. ಇವಾಗ ಅವ್ನು ನಿಂತ್ಕೊಂಡಿದ್ದಾನೆ ಇಲ್ಲೇ. ಟ್ರಾಫಿಕ್ ಅನ್ನು ಅಸ್ತ್ರ ಇಟ್ಕೊಂಡು, ಟ್ರಾಫಿಕ್ ಜಾಸ್ತಿ ಇರ್ತೈತಿ ಅದಿರ್ತೈತಿ ಅಂತ ಹೇಳ್ಬಿಟ್ಟು ಡ್ಯೂಟಿನೇ ಬಿಡಿಸ್ಬಿಟ್ಟ. ಇಲ್ಲಿದ ನೋಡ್ರಿ, ಹಾ ನಾನೂರ ಎಪ್ಪತ್ತೊಂದು ರೂಪಾಯಿ ಬೆಳ್ಳಂದೂರು ಅಲ್ಲ, ದೇವರ ಬಿಸ್ನಹಳ್ಳಿ ಬೆಳ್ಳಂದೂರು, ಹದಿನೇಳು ಕಿಲೋಮೀಟ್ರು ನಾನೂರ ಎಪ್ಪತ್ತೊಂದು ರೂಪಾಯಿ ನೋಡ್ರಿ ಇಲ್ಲಿ ಊಬರ್. ಏನ್ ಮಾಡೋದು, ಜೀವನ ಹರಿದು ಊರ್ ಬಾಗ್ಲಾಗೈತಿ. ಏನ್ ಮಾಡ್ಬೇಕು ಏನ್ ಬಿಡ್ಬೇಕು ಒಂದು ಗೊತ್ತಾಗತ್ತೆ. ಇಲ್ಲಿಂದ ಐತ್ ನಮ್ ದೋಸ್ತನ ಗಾಡಿ, ಇಲ್ಲಿಂದ ಐತ್ ನಮ್ಮ ಗಾಡಿ. ಇಲ್ಲಿ ಅಕ್ಕಗಳು ತಿರ್ಗಾಡಕತ್ಯಾರು, ಅಣ್ಣಗಳು ತಿರ್ಗಾಡಕತ್ಯಾರು ನೋಡ್ರಿ. ದುಡಿಮೆ ಒಂದ್ ರೂಪಾಯಿ ಇಲ್ಲ. ಆದ್ರ ಇದೇನು ರ್ಯಾಪಿಡೋ ಒಳಗ್ ಡ್ಯೂಟಿ ತಗೊಂಡ ನಿನ್ನ ಮನ ಅದ sir, A C is working. ಏನಾಗೈತಿ
ದುಡ್ಡು ಚೆನ್ನಾಗಿ ಇವತ್ತ
ಹೊಡಿ ಮತ್ತ
ಎತ್ತೇನೀಗ ಅಂಟ್ನೆ ನೋಡ.
ಎಲ್ಲಿಗೆ
ಏರ್ಪೋರ್ಟ್.
ಎಷ್ಟು ವರ್ಷ
ಸಾವಿರದ ಐದ್ನೂರ ಅರವತ್ತು ರೂಪಾಯಿ. Nice ride, premier duty bro. I will go, bye. ಮತ್ತೆ ಮುಂದಿನ ವಿಡಿಯೋ ಸಿಗೋಣ. Bye guys. ಹತ್ತು ಮಂದಿ ನೋಡಿದ್ದಾರೆ ಬ್ರೋ.
ಲಕ್ಕಂಡಿ ಕಡ್ಡಿ ಪುಡಿ ಲಕ್ಷ್ಮೀ ಸರ ಭಕ್ತಿ ಸರ ಲಂಗು ಲಗನ್ ಲವಣ ಪಕಿರ ಬಾ ಲಂಗು ಲಗನ್ ಲವಣ ಪಕಿರ
ಲಂಗ ದಾವಣಿ ಹಾಕೊಂಡಿರೋ ಸಕೀರ.
ಹಂಗಲ್ವ ಅದ. ಲಕ್ಕಂಡಿ ಕಡ್ಡಿ ಪುಡಿ ಲಕ್ಷ್ಮೀ ಸರ ಅವ್ರ ಭಕ್ತಿ ಸರ ಲಂಗು ಲಗನ್ ಲವಣ ಪಕೀರ ಲಂಗ ದಾವಣಿ ಹಾಕೊಳ್ಳೋ ಸಕೀರ ದೊಡ್ಡೋರ್ ಬಿಡಲ್ಲ ಸಣ್ಣವ್ರ ಬಗ್ಗಲ್ಲ ಕಾಲ್ ಕೆಜಿ ಬನ್ನೆ ಬಾಯ್ ಲಕ್ಕಸ್ತುನ್ನೆ ಸುನ್ ತುನ್ನೆ ಅಲ್ಲ ಲೈ ಸುನ್ನೆ ಸುನ್ನೆ. ವಾಲಾಡು ಗೊಂಬೆ ವಾಲಾಡು ಬಿಯರ್ ಕಂತೇಲಾಡು. ಹೆಂಗದೆ ಹೆಂಗೈತಿ ಹೆಂಗೈತಿ ಹೆಂಗೈತಿ?
<laughs>
ವೈಟ್ ಫೀಲ್ಡ್ ಕೊಡ್ತಾನೋ ಯಪ್ಪ ಯವ್ವ ಯವ್ವ.
ಜಂಸ್ರಿ.
ಒಂದ್ ಕಿಲೋಮೀಟರ್ ಪಿಕಪ್, ಮೂವತ್ತೊಂದು ಕಿಲೋಮೀಟರ್ ಡ್ರಾಪ್, ಐದ್ನೂರ ಐವತ್ತೊಂದು ರೂಪಾಯಿ. ಒಂದು ತಾಸು ನಲ್ವತ್ತೆರಡು ನಿಮಿಷ ಹೋಗ್ಬೇಕು. ಶಿವನ ಸಿದ್ಧಾರೂಢ ಯವ್ವ.
ಕಣ್ಣೂರ್ ಕಣ್ಣೂರ್ ನಲ್ವತ್ತು ಕಿಲೋಮೀಟರ್ಗೆ ಆರ್ನೂರ ತೊಂಬತ್ತು.
ಬಿತ್ ನೋಡ್ ಕಣ್ಣೂರು. ಕಣ್ಣೂರ್ ಎಲ್ಲಿ ಗೊತ್ತ ಗೊತ್ತದೇನ್? ಚಿಕ್ಕ ಗುಬ್ಬಿ ರೀ.
ಎರಡು ತಾಸು.
ಎರಡ್ ತಾಸು ಹನ್ನೊಂದ್ ನಿಮಿಷ ರೀ. ಮೂವತ್ತೊಂಬತ್ತು ಕಿಲೋಮೀಟರ್ಗೆ ಆರ್ನೂರ ತೊಂಬತ್ತಾರು ರೂಪಾಯಿ ಕೊಡ್ತಾರೋ ಯಪ್ಪ ಯವ್ವ. ಏನ್ ಕಾರ್ ಗಾಡಿ ಅನ್ಕೋತಾನೋ ಏನ ನಾವು ಮಾಡಿ ನಮ್ದೇನ ಪಡಪಟೆ ಅನ್ಕೋತಾನೋ ಅವಂಗ ಗೊತ್ತಾಗ ಗೊತ್ತಾಗೈತಿ. ಮತ್ತೆ ತುಳಿ ಮಕ್ಕಳಿಗೆ ಎ ಸಿ ಹಾಕೊಂಡು ಹೋಗ್ಬೇಕು ಶಿವನ ಎ ಸಿ. ಶಿವನ ಸಿದ್ಧಾರೂಢ.
ದರ್ಶನ್ಗ ಮತ್ತ್ ಇವಂಗ ಐತಿ ಪುನೀತ್ ರಾಜ್ಕುಮಾರ್.
ಪುನೀತ್ ರಾಜ್ಕುಮಾರ್ಗೆ ಮತ್ತೆ ದರ್ಶನ್ಗೆ ಡಬ್ಲ್ಯೂ ಡಬ್ಲ್ಯೂ ಯಾರು ಗೆಲ್ತಾರೆ?
ಶಿವಣ್ಣ.
ಶಿವರಾಜ್ ಕುಮಾರ್ ಟಕಳೆ.
ಮತ್ತ
ಏ ಪಾಪ ಶಿವಣ್ಣ, ಸಾರಿ ಶಿವಣ್ಣ. ಇದು ವಯಸ್ಸಲ್ಲಿ ದೊಡ್ಡವರಿಗೆ ಮರ್ಯಾದೆ ಕೊಡೋದು. ಧ್ರುವ ಧ್ರುವ ಅಣ್ಣ ಅವ್ರ. ಇವ್ರ್ಯಾರ?
ಜಂಗ್ಲಿ.
ಜಂಗ್ಲಿ ದುನಿಯಾ ವಿಜಯ್ ಅವರು. ಓಕೆ ಗಾಯ್ಸ್, ಮತ್ ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ನಮ್ದಂತ್ರ ಹರಿದ್ ಹನ್ನೆರಡು ಆಗೈತಿ. ನಿಮ್ದು ಹೆಂಗ ಹೆಂಗ ಐತಿ ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಏನದ ಸಬ್ಸ್ಕ್ರೈಬ್ ಕರೆಕ್ಟ್ ಅನ್ನೇನು ಮತ್ತೆ ಹಂಗ ಮಗ್ಗಲ್ಕೊಂದ್ ಗಂಟೆ ಐತಿ ನೋಡಿ, ಅದನ್ನು ಬಡದ್ ಬಿಡ್ರಿ. ಟಾಟಾ ಬಾಯ್ ಬಾಯ್ ಗೋಯ್.
ಗಂಟೆ ಇದಕ್ ಬರಂಗಿಲ್ಲ, ರೀಲ್ಸ್ ಗಂಟೆ ಬರಲ್ಲ.
ಏನ್ ಬಾಂದ್ರ ನೋಡ್ರಿ.